ಶಫಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. So Mysuru Bengaluru ರಸ್ತೆಯಲ್ಲಿ ಪ್ರತಿ ದಿನ ಕೂಡ ಆಕ್ಸಿಡೆಂಟ್ಗಳು ಆಗ್ತಾನೆ ಐತೆ. ಸೊ ಇವತ್ತು ಕೂಡ ಒಂದು ಆಕ್ಸಿಡೆಂಟ್ ಆಗಿದೆ. ಪಾಪ ಒಂದೇ ಕುಟುಂಬದ ನಾಲ್ವರು ಕೂಡ ಮೃತಪಟ್ಟಿದ್ದಾರೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಸೊ ಅವರ ಕಾರಲ್ಲಿ ಮೇಲ್ಗಡೆ ಎಲ್ ಅಂತ ಬೋರ್ಡ್ ಇದೆ. ದಯವಿಟ್ಟು ಸಂಪೂರ್ಣವಾಗಿ ಗಾಡಿ ಕಲಿಯೋವರೆಗೆ ಲೋಕಲ್ಗಳಲ್ಲಿ ಬೇಕಾದ್ರೆ ಓಡಾಡ್ಕೊಳ್ಳಿ. ಆದ್ರೆ ನೀವು ಬೇರೆ ಒಂದು ಹೈವೇಗಳಲ್ಲಾಗ್ಬೋದು ಅಥವಾ ಲಾಂಗ್ ಡ್ರೈವ್ಗಳಾಗ್ಬೋದು, ಅಲ್ಲಿಗೆ ಹೋಗ್ಬೇಕಂದ್ರೆ ನೀವು ಚೆನ್ನಾಗಿ ಕಲ್ತು ಓಡಿಸ್ಬೇಕು. ಓಡಿಸಿಲ್ಲ ಅಂತಂದ್ರೆ ಇಡೀ ನಿಮ್ ಫ್ಯಾಮಿಲಿನೂ ಕೂಡ ಕಳ್ಕೊಬೇಕಾಗುತ್ತೆ. ಜೊತೆಗೆ ಎದುರುಗಡೆ ಬರ್ತಾ ಇರ್ತಕ್ಕಂಥವ್ರು ಕೂಡ ಅದರಿಂದ ತುಂಬಾನೇ ತೊಂದರೆಗಳಾಗಿದೆ, ಆಗ್ತಾ ಇದೆ. ಆದ್ರೆ ದಯವಿಟ್ಟು ತುಂಬಾ ಚೆನ್ನಾಗಿ ಗಾಡಿ ಓಡಿಸೋದ್ರ ಕಲ್ತ್ಕೊಂಡ್ ಮೇಲೇನೆ ನೀವು ಗಾಡಿನ ಓಡಿಸಿ. ನಾನು ಈ ವಿಷಯನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅವ್ರ ಕಾರ್ಲೇನೆ ಎಲ್ ಅಂತ ಬೋರ್ಡ್ ಇದೆ. ಸೊ ಇನ್ನು ಕೂಡ ಸಂಪೂರ್ಣವಾಗಿ ಕಲ್ತಿರ್ಲಿವೇನೋ ಅಂತ ಅನ್ನಿಸ್ತು. ಇದರಲ್ಲಿ ಯಾರ್ ತಪ್ಪು? ಬಸ್ ಬಂದು ಗುದ್ದಿದೆ, ಗವರ್ನಮೆಂಟ್ ಬಸ್ಸು, ಬಸ್ ಅವ್ರ ತಪ್ಪು ಅಥವಾ ಕಾರ್ನವ್ರ ತಪ್ಪು ಅಂತ ಹೇಳಿ ಇನ್ನೂ ಕರೆಕ್ಟ್ ಆಗಿ ಗೊತ್ತಾಗಿಲ್ಲ. ಸೊ ವಿಡಿಯೋ ನೋಡ್ಕೊಂಡ್ ಬನ್ನಿ.
ಶಫಿ, ಮೈಸೂರು ಗಾಡಿ, ಗೌರ್ಮೆಂಟ್ ಬಸ್ ಮಾರೇಸ. ಬಿಡಿ ಬಿಡಿ, ಹಂಗೆ ಹಂಗೆ ಡ್ರೈವ್ ಮಾಡಿ.
ಗಾಡಿ ಬಗ್ಗಿಸ್ಕೊಂಡ್ರ, ಬಗ್ಗಿಸ್ಕೊಂಡ್ರ.
ಕೈ ಹಾಕಣ. ಎತ್ಕೊಳ್ಳಿ.
ಸರ್, ಇನ್ನೊಂದು ಆಂಬುಲೆನ್ಸ್. ಯಾವ ಆಂಬುಲೆನ್ಸ್ ಬರ ಹೇಳ್ಕೊಡಲ್ಲ. ಅಲ್ಲ, ಹಿಂಗ್ ಮಲಗಿಸ್ರಣ ಒಂಚೂರು ನೋಡ್ಮ. ಆಯಮ್ಮ ನಾವೆಲ್ಲ ತೆಗಿಯಕ್ಕಾಗಲ್ಲ ಬಿಡುದು.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ತುಂಬಾನೇ ಬೇಜಾರಾಯ್ತು ಆಕ್ಚುಲಿ. ಸೊ ಒಂದೇ ಕುಟುಂಬದ ನಾಲ್ವರು ಕೂಡ ತೀರೋಗ್ಬಿಟ್ಟಿದ್ದಾರೆ. ಆದ್ರಿಂದ ಯಾರೇ ಡ್ರೈವಿಂಗ್ ಮಾಡ್ಬೇಕಾದ್ರೂ ತುಂಬಾ ಹುಷಾರಾಗಿ ಡ್ರೈವಿಂಗ್ ನ ಮಾಡಿ. ಈ ಕಡೆ ಗಾಡಿ ಬರ್ತಾ ಇದೆಯಾ, ಆ ಕಡೆ ಈ ಕಡೆ ಗಾಡಿ ಬರ್ತಾ ಇದೆಯಾ, ಕ್ರಾಸ್ ಗಳಲ್ಲಿ ತುಂಬಾನೇ ಜಾಗರೂಕತೆಯಿಂದ ಗಾಡಿ ಓಡಿಸಿ ಅನ್ನೋದು ನಮ್ಮ ಒಂದು ಮನವಿ. ಧನ್ಯವಾದಗಳು.